ಎಲ್ಲರಿಗೂ ನಮಸ್ಕಾರ, ಕನ್ನಡಾಂಬೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, mahabharata ದಲ್ಲಿ ಬರುವಂತಹ ಹತ್ತು ಹಲವಾರು ವೀರ ಯೋಧರ ಪಾತ್ರಗಳನ್ನು ನಾವು ಎಂದೂ ಕೂಡ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಈ mahabharata ದ ಯುದ್ಧದಲ್ಲಿ ಕೃಷ್ಣನ ಪಾತ್ರ, ಕೌರವ ಹಾಗೂ ಪಾಂಡವರ ಪಾತ್ರಗಳು ಕೂಡ ಮಹತ್ವದ್ದಾಗಿದೆ. ಆದರೆ ಇವರೆಲ್ಲರಿಗಿಂತ ವಿಭಿನ್ನವಾದ ಪಾತ್ರ ಮತ್ತೊಂದಿದೆ. ಎಲ್ಲರೂ ಇವನನ್ನ ಆದರದಿಂದ ಕಾಣುತ್ತಾರೆ. ಹಾಗೆ mahabharata ವನ್ನು ಓದಿದ ಹಾಗೂ ಕೇಳಿದ ಪ್ರತಿಯೊಬ್ಬರೂ ಕೂಡ ಇವನ ಪಾತ್ರದಿಂದ ಪ್ರಭಾವಿತರಾಗಿದ್ದಾರೆ. ಇವನು ತನ್ನ ದಾನದಿಂದಲೇ ಜಗತ್ಪ್ರಸಿದ್ಧನಾಗಿದ್ದಾನೆ. ಸ್ನೇಹಿತರೆ, ನೀವು ಸರಿಯಾಗಿ ಯೋಚನೆ ಮಾಡಿದ್ದೀರಿ. ಅವನು ಬೇರೆ ಯಾರೂ ಅಲ್ಲ, ದಾನವೀರ ಶೂರ Karna. ಅವನಿಗೆ ಎಲ್ಲರಿಂದಲೂ ಅನ್ಯಾಯ ಹಾಗೂ ಅವಮಾನಗಳಾದವು. ಅದರಿಂದ ಕುಗ್ಗದೆ ಅದನ್ನೆಲ್ಲ ಮೆಟ್ಟಿ ನಿಂತು ಸಾಧಿಸಿ ತೋರಿಸಿದ ವ್ಯಕ್ತಿತ್ವ ಅವನದು. ಅವನ ದಾನ ಧರ್ಮಗಳು ನಮಗೆಲ್ಲ ಸ್ಫೂರ್ತಿದಾಯಕವಾಗಿದೆ. ಹೀಗಾಗಿ ಪ್ರತಿಯೊಬ್ಬರೂ ಕರ್ಣನ ಪಾತ್ರದಿಂದ ಪ್ರಭಾವಿತರಾಗಿದ್ದಾರೆ. ಸ್ನೇಹಿತರೆ, ಕರ್ಣನ ಈ ಎಲ್ಲ ಗುಣಗಳನ್ನರಿತ ಕೃಷ್ಣನು ಅವನಿಗೆ ನೀಡಿದ ವರವಾದ್ರೂ ಏನು? ಕರ್ಣನು ಕೇಳಿದ ವರದಿಂದಾಗಿ ಕೃಷ್ಣನು ಗೊಂದಲವಾದದ್ದಾದ್ರೂ ಯಾಕೆ? ಬನ್ನಿ ಸ್ನೇಹಿತರೆ, ಈ ಎಲ್ಲ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋ ಪ್ರಯತ್ನವನ್ನ ಮಾಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ಅಪ್ಲೋಡ್ ಮಾಡುವ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತದೆ, ಎಲ್ಲರಿಗಿಂತ ಮೊದಲು ಹಾಗೂ ಎಲ್ಲರಿಗಿಂತ ವೇಗವಾಗಿ. ಸ್ನೇಹಿತರೆ, ಶ್ರೀ ಕೃಷ್ಣನು ಕರ್ಣನಿಂದ ಅರ್ಜುನನನ್ನ ರಕ್ಷಿಸುವ ಸಲುವಾಗಿ ಇಂದ್ರನ ಜೊತೆ ಸೇರಿಕೊಂಡು ಇಂದ್ರನ ಮೂಲಕ ಕರ್ಣನ ಕವಚ ಹಾಗೂ ಕುಂಡಲವನ್ನು ಪಡೆದುಕೊಳ್ಳಲು ಯಶಸ್ವಿಯಾಗುತ್ತಾನೆ. ಆದರೆ ಇದರ ನಂತರವೂ ಕೃಷ್ಣನು ಕರ್ಣನ ಪರೀಕ್ಷೆ ಮಾಡಲು ಬಂದಿದ್ದರು. ಈ ಪರೀಕ್ಷೆಯಲ್ಲಿ ಕರ್ಣನು ಯಶಸ್ವಿಯಾಗಿದ್ದನು. ಇದರಿಂದ ಸಂತೋಷಗೊಂಡ ಕೃಷ್ಣನು, Karna, ನಿನಗೇನು ವರ ಬೇಕು ಎಂದು ಕೇಳಿಕೋ ಎಂದು ಹೇಳುತ್ತಾನೆ. ಹಾಗಾದರೆ ಸ್ನೇಹಿತರೆ, ಬನ್ನಿ ಕೃಷ್ಣ ಹಾಗೂ ಕರ್ಣರ ಈ ಒಂದು ಕಥೆಯ ಬಗ್ಗೆ ತಿಳಿದುಕೊಳ್ಳೋಣ. ಕರ್ಣನು ಯುದ್ಧದಲ್ಲಿ ಅರ್ಜುನನ ಬಾಣದಿಂದ ಗಾಯಗೊಂಡು ಜೀವನ ಮರಣದ ನಡುವೆ ಹೋರಾಡುತ್ತಿರುತ್ತಾನೆ. ಆ ಸಮಯದಲ್ಲಿ ಕೃಷ್ಣನು ಅವನ ಪರೀಕ್ಷೆ ಮಾಡಲು ವೇಷವನ್ನು ಬದಲಿಸಿಕೊಂಡು ಅವನಲ್ಲಿ ದಾನ ಕೇಳಲು ಬರುತ್ತಾನೆ. ಹೀಗೆ ಬಂದವನಿಗೆ ಕರ್ಣನು ಹೇಳುತ್ತಾನೆ, ನಿಮಗೆ ಕೊಡಲು ಈಗ ನನ್ನ ಬಳಿ ಏನೂ ಇಲ್ಲ, ನಾನೇನು ನೀಡಬಲ್ಲೆ? ಆಗ ವೇಷವನ್ನು ಬದಲಿಸಿಕೊಂಡ ಕೃಷ್ಣನು ಅವನ ಎರಡು ಚಿನ್ನದ ಹಲ್ಲುಗಳನ್ನು ತೋರಿಸಿ ಅದನ್ನು ದಾನವಾಗಿ ನೀಡು, ಪರವಾಗಿಲ್ಲ ಎಂದು ಹೇಳುತ್ತಾನೆ. ಆಗ ಕರ್ಣನು ಅಲ್ಲೇ ಹತ್ತಿರದಲ್ಲಿದ್ದ ಒಂದು ಕಲ್ಲನ್ನು ತೆಗೆದು ಆ ಹಲ್ಲಿಗೆ ಜೋರಾಗಿ ಹೊಡೆಯುತ್ತಾನೆ. ಇದರಿಂದಾಗಿ ಆ ಹಲ್ಲು ಕೆಳಗೆ ಬೀಳುತ್ತದೆ. ಇದನ್ನ ಹೆಕ್ಕಿ ಕೃಷ್ಣನಿಗೆ ಕೊಡುತ್ತಾನೆ. ಇಲ್ಲಿ ಕರ್ಣನು ತಾನು ಸಾಯುವ ಸಮಯದಲ್ಲೂ ಕೂಡ ತನ್ನ ದಾನ ಮಾಡುವ ಧರ್ಮವನ್ನ ಬಿಡುವುದಿಲ್ಲ. ಇದರಿಂದ ಪ್ರಸನ್ನನಾದ ಕೃಷ್ಣನು ತನ್ನ ನಿಜವಾದ ರೂಪಕ್ಕೆ ಬರುತ್ತಾನೆ. Karna, ನಿನಗೇನು ವರಗಳು ಬೇಕೆಂದು ಕೇಳಿಕೋ ಎಂದು ಹೇಳುತ್ತಾನೆ. ಆಗ ಕರ್ಣನು ಕೃಷ್ಣನಲ್ಲಿ ಕೇಳಿಕೊಳ್ಳುತ್ತಾನೆ, ಹೇ ಪ್ರಭು, ನಾನು ಒಬ್ಬ ನಿರ್ಗತಿಕ ಬಡವ ಹಾಗೂ ಕೀಳು ಜಾತಿಯಲ್ಲಿ ಬೆಳೆದ ಕಾರಣದಿಂದಾಗಿ ನನಗೆ ಬಹಳ ಅನ್ಯಾಯ ಹಾಗೂ ಅವಮಾನಗಳಾಗಿದೆ. ಹೀಗಾಗಿ ನೀವು ಭೂಮಿಯ ಮೇಲೆ ಜನಿಸಿದಾಗ ಹಿಂದುಳಿದ ವರ್ಗಗಳ ಜನರ ಜೀವನವನ್ನು ಸುಧಾರಿಸಿ ಅವರನ್ನು ಅಭಿವೃದ್ಧಿಪಡಿಸಲು ಪ್ರಯತ್ನ ಮಾಡಬೇಕು. ಇದರ ಜೊತೆಗೆ ಕರ್ಣನು ಇನ್ನೂ ಎರಡು ವರಗಳನ್ನು ಕೇಳುತ್ತಾನೆ. ಎರಡನೆಯ ವರವಾಗಿ ಕರ್ಣನು ಮುಂದಿನ ಜನ್ಮದಲ್ಲಿ ಕೃಷ್ಣ
ನೀನು ನನ್ನ ರಾಜ್ಯದಲ್ಲಿ.
ಜನಿಸಬೇಕು ಎಂದು ಕೇಳಿಕೊಳ್ಳುತ್ತಾನೆ. ಮೂರನೆಯ ವರವಾಗಿ ಕೃಷ್ಣನಲ್ಲಿ ಹೀಗೆ ಕೇಳುತ್ತಾನೆ, ಹೇ ಪ್ರಭು, ನನ್ನ ಅಂತಿಮ ಸಂಸ್ಕಾರ ಪಾಪ ಅಧರ್ಮಗಳಿಂದ ಮುಕ್ತವಾದ ಜಾಗದಲ್ಲಿ ಆಗಬೇಕು. ಈ ಮೂರನೇ ವರವನ್ನು ಕೇಳಿದ ಕೃಷ್ಣನು ಬಹಳ ಗೊಂದಲದಲ್ಲಿ ಬೀಳುತ್ತಾನೆ. ಏಕೆಂದರೆ ಭೂಮಿಯ ಮೇಲೆ ಎಲ್ಲೂ ಕೂಡ ಪಾಪ ಅಧರ್ಮಗಳು ನಡೆಯದ ಜಾಗಗಳೇ ಇರಲಿಲ್ಲ. ಆಗ ಕೃಷ್ಣನು ಕರ್ಣನ ಅಂತಿಮ ಸಂಸ್ಕಾರವನ್ನು ತನ್ನ ಅಂಗೈಯಲ್ಲಿಟ್ಟುಕೊಂಡು ಮಾಡುತ್ತಾನೆ. ಹೀಗೆ ಇದೇ ಪ್ರಕಾರವಾಗಿ ಕರ್ಣನು ತನ್ನ ಸಾವಿನ ನಂತರ ವಿಷ್ಣುವಿನ ಆಸ್ಥಾನವಾದ ವೈಕುಂಠಕ್ಕೆ ಹೋಗಿ ಸೇರುತ್ತಾನೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹೆಚ್ಚು ಹೆಚ್ಚಾಗಿ ಶೇರ್ ಮಾಡಿ, ಹಾಗೆ ನಮ್ಮ ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಡಿಯೋದ ಜೊತೆ ಇನ್ನೊಮ್ಮೆ ಸಿಗೋಣ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಕನ್ನಡಾಂಬೆ.